ಜ್ಞಾನ ದೇಗುಲವಿದು, ಧೈರ್ಯವಾಗಿ ಪ್ರಶ್ನಿಸಿ. ಸಮಾಜ ಕಲ್ಯಾಣ ಇಲಾಖೆ ವಿವಾದಕ್ಕೆ ಈಗ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ನಾಮಫಲಕದ ಬಗ್ಗೆ ಮೊದಲೇ ಪ್ಲಾನ್ ಮಾಡಿದ್ದ ಸರ್ಕಾರ ಅನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಎರಡು ಮೂರು ದಿನಗಳಿಂದ ಅನ್ನುವಂಥದ್ದನ್ನ ಎಲ್ಲರೂ ಗಮನಿಸಿದ್ದಾರೆ. ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ, ಈ ಸಾಲು ಈಗ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತ ಬದಲಾಗಿತ್ತು. ಸಮಾಜ ಕಲ್ಯಾಣ ಇಲಾಖೆ ವಿವಾದವನ್ನ ಮಾಡ್ಕೊಂಡಿತ್ತು. ಈ ವಿವಾದಕ್ಕೆ ಈಗ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಜನವರಿಯಲ್ಲೇ ಪ್ಲಾನ್ ಮಾಡಿದ್ರ ಸಚಿವ ಮಹದೇವಪ್ಪ ಅನ್ನುವಂತಹ ಪ್ರಶ್ನೆ ಹುಟ್ಕೊಂಡಿದೆ. ಪ್ರಶ್ನಿಸುವ ಹಕ್ಕಿನ ಸಂಬಂಧ ಕಿರುಚಿತ್ರವನ್ನ ಮಾಡಿದೆ ಇಲಾಖೆ. ಶಾಲಾ ಮಕ್ಕಳ ಜೊತೆ ಖುದ್ದು ಸಚಿವ ಮಹದೇವಪ್ಪ ಇದ್ದಂತಹ ಕಿರುಚಿತ್ರ ಈಗ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಶಾಲಾ ಮಕ್ಕಳೊಂದಿಗೆ ಸಂವಾದ ಮಾಡಿದಂತಹ ಮಹದೇವಪ್ಪ ಶಾಲಾ ಮಕ್ಕಳೊಂದಿಗೆ ಇದೇ ವಿಚಾರವಾಗಿ ಮಾತನಾಡಿದ್ರು. ನ್ಯೂಸ್ ಏಟೀನ್ಗೆ ಸಿಕ್ಕಿದೆ ಮಹದೇವಪ್ಪ ಅವರ ಕಿರುಚಿತ್ರ. ಪ್ರಶ್ನಿಸುವ ಮನೋಭಾವ ಇರಬೇಕು ಅನ್ನುವಂತಹ ಸಂದೇಶವನ್ನ ಆ ಮೂಲಕ ರವಾನೆ ಮಾಡಿದ್ದಾರೆ. ದೌರ್ಜನ್ಯಗಳ ವಿರುದ್ಧ ಪ್ರತಿಭಟಿಸಬೇಕು ಅಂತ ಮಹದೇವಪ್ಪ ಹೇಳಿದ್ದಾರೆ. ಜನವರಿ ಎಂಟರಂದೇ ಕಿರುಚಿತ್ರ ರೆಡಿ ಮಾಡಿದ್ದಂತಹ ಇಲಾಖೆ ಘೋಷವಾಕ್ಯ ವಿವಾದಕ್ಕೂ ಮೊದಲೇ ಕಿರುಚಿತ್ರನ ಈಗ ಮೊನ್ನೆ ಮೊನ್ನೆ ಸಚಿವ ಮಹದೇವಪ್ಪ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ಆಗ್ಲೂ ಕೂಡ ಕ್ಲಾರಿಟಿ ಕೊಟ್ಟಿದ್ರು, ಈ ಘೋಷವಾಕ್ಯ ನನಗೆ ಚೇಂಜ್ ಆಗಿರೋದು ಗೊತ್ತೇ ಇಲ್ಲ ಅಂತ ಹೇಳಿ. ಬಟ್ ಈ ಕಿರುಚಿತ್ರ ಯಾವ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಹಾಗಿದ್ರೆ ಮಕ್ಕಳ ಜೊತೆ ಯಾವ ರೀತಿಯ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದು, ಸಂವಾದ ಮಾಡಿದ್ರು ನೋಡೋಣ.
ವಿನಯ್, ಎದ್ದೇಳು ಮೇಲೆ.
ಸರ್.
ನನ್ನ ಕ್ಲಾಸಿಂದ ಹೊರಗಡೆ.
ನಾನೇನು ಮಾಡಿದೆ ಸರ್?
ವಾಪಸ್ ಮಾತಾಡಬೇಡ, ಇನ್ನೆಂದೂ ನನ್ನ ಕ್ಲಾಸ್ ಬರೋಣ. Get out.
ನಾನೇನು ಮಾಡಿದೆ ಸೊ ನಾನೇನು ಮಾಡಿದೆ?
Abhi, stand up. ನಾನು ಮಾಡೋದು ತಪ್ಪ? ನೀನು ನಾನು ಮಾಡೋದು ತಪ್ಪ? ನೀನು ನಾನು ಮಾಡೋದು ತಪ್ಪ? ಹಾಗಾದರೆ ನಾನು ಅವ್ರನ್ನ ಹೊರಗಡೆ ಕಳಿಸಿದಾಗ ನೀವ್ಯಾರು ಯಾಕೆ ಮಾತಾಡಿಲ್ಲ? ತಪ್ಪು ಅಂತ ಗೊತ್ತಿದ್ರು ನೀವೆಲ್ಲ ಯಾಕೆ ಸುಮ್ಮನೆ ಇದ್ರಿ? ನೋಡಿ ಮಕ್ಕಳೇ, ಅನ್ಯಾಯ ಆಗ್ತಾಯಿದೆ ಅಂತ ಗೊತ್ತು, ಗೊತ್ತಿದ್ದು ಸುಮ್ಮನೆ ಇರಬಾರ್ದು. ಮುಂದೊಂದು ದಿನ ನಮಗೆ ಅನ್ಯಾಯ ಆದಾಗ ನಮ್ಮ ಪರವಾಗಿ ಯಾರೋ ಧ್ವನಿ ಮಾಡೋದಿಲ್ಲ. ಒಂದು ತಿಳ್ಕೊಳ್ಳಿ, ಅನ್ಯಾಯ ಮಾಡದೇ ಇರೋದು ಒಂದು ಸಂಗತಿ ಆದರೆ ಅನ್ಯಾಯ ಆದವ್ರ ಪರವಾಗಿ ನಾವು ಧ್ವನಿ ಮಾಡಬೇಕು ಅಲ್ವಾ?
ಮಕ್ಕಳೇ, ಜೀವನದಲ್ಲಿ ನಾವು ಅನ್ಯಾಯಗಳನ್ನು ಪ್ರಶ್ನೆ ಮಾಡಬೇಕು, ದೌರ್ಜನ್ಯಗಳ ವಿರುದ್ಧ ಪ್ರತಿಭಟಿಸಬೇಕು, ಅನ್ಯಾಯ ಆದವರ ಪರವಾಗಿ ನಿಲ್ಲಬೇಕು. ಆಗಲೇ ನಮ್ಮ ಬದುಕಿಗೆ ಒಂದು ಅರ್ಥ ಬರೋದು. ಇದನ್ನೇ ನಮ್ಮ ದೇಶದ ಸಂವಿಧಾನ ಹೇಳಿದೆ. ಯಾಕೆ ಯಾಕೆ ಎಲ್ಲ ಎದ್ದು ಬಿಟ್ರಿ?
ಮೊನ್ನೆ ವಿವಾದದ ಬಗ್ಗೆ ಮಾತನಾಡಿದ ಸಚಿವ ಮಹದೇವಪ್ಪ, ನಾಮಫಲಕ ಬದಲಿಸಿದ ವಿಚಾರ ನನಗೆ ಗೊತ್ತೇ ಇಲ್ಲ, ನಾವು ಯಾವುದೇ ವಾಕ್ಯವನ್ನ ಬದಲಿಸಿಲ್ಲ ಅಂತ ಹೇಳಿದ್ರು. ಹಾಗೆ ಪ್ರಶ್ನಿಸುವ ಮನೋಭಾವ ಇದ್ರೆ ತಪ್ಪೇನು ಅಂತಾನು ಸಚಿವ ಮಹದೇವಪ್ಪ ಹೇಳಿದ್ರು.
ನಾವು ಸಾಹಿತಿಗಳಲ್ವ ಬದಲಾವಣೆ ಮಾಡಕ್ಕೆ ಹೇಳಿ, ಅದು ಅದನ್ಯಾಕೆ ಬದಲಾವಣೆ ಮಾಡ್ತೀರಿ?
ನಿಮ್ಮ ಇಲಾಖೆ ಅಲ್ವಾ ಸಚಿವರು? ಓಕೆ, ನಿಮ್ಮನ್ನಲ್ಲ ಸರ್ ಬದಲಾವಣೆ
Why why should we change his writings? ಯಾರು ಹೇಳಿದ್ರು ಬದಲಾವಣೆ ಮಾಡ್ತೀವಿ ಸರ್?
ಆಗ ಬರ್ದಿದಾರಲ್ಲ, ಚೇಂಜ್ ಮಾಡಿ ಬರ್ದಿದ್ದಾರೆ ಸರ್.
ಇದನ್ನ ಅಲ್ಲ ಸರ್, ಇದನ್ನ ಬದಲಾವಣೆ ಯಾಕೆ ಮಾಡೋಣ ನಾವು? ಊಟೋಣ ಅವ್ರ ಸಾಹಿತ್ಯನ ನಾವ್ಯಾಕೆ ಬದಲಾವಣೆ ಮಾಡೋಣ? ಊಟೋಣ ಏ ಅದನ್ನ ಯಾಕೆ ಮಾಡೋಣ್ರಿ?
ಅಲ್ಲಿ ಬರ್ದಿರೋದು ಏನ್ ಸರ್ ಹಾಗಾದ್ರೆ ಬದಲಾ
ಪ್ರಶ್ನೆ ಮಾಡೋದು ಕಾನ್ಸ್ಟಿಟ್ಯೂಷನ್ ರೈಟು, ಕೈ ಮುಗಿಯೋದು ಕುವೆಂಪು ಅವರ ಸಾಹಿತ್ಯದ ವಿಚಾರಗಳು. Why should we change?
ನೀವು ಚೇಂಜ್ ಮಾಡಿಲ್ವಾ ಸರ್ ಈಗ?
ಹೇಳ್ತೀನಿ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹೆಬ್ಬಾಕ ತಿಮ್ಮೇಗೌಡ್ರೆ, ನಾಮಫಲಕದ ಬಗ್ಗೆ ಈಗಾಗ್ಲೇ ಸರ್ಕಾರ ಪ್ಲಾನ್ ಮಾಡಿತ್ತು ಅನ್ನುವಂತಹ ಒಂದು ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಇವರು ಆಲ್ರೆಡಿ ಕಿರುಚಿತ್ರವನ್ನ ಮಾಡಿದ್ದಾರೆ. ಈಗ ಟೈಟಲ್ ನನ್ನ ಈ ನಾಮಫಲಕವನ್ನ ಏನ್ ಚೇಂಜ್ ಮಾಡಬಾರ್ದು ಅನ್ನುವಂತಹ ಉದ್ದೇಶ ಇದ್ದಿದ್ರೆ ಯಾಕೆ ಕಿರುಚಿತ್ರವನ್ನ ಮಾಡ್ತಾ ಇದ್ರು? ಅಥವಾ ಈ ಕಿರುಚಿತ್ರದ ಮೂಲಕ ಏನ್ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಹೊರಟಿದ್ರು ಸಚಿವ ಮಹದೇವಪ್ಪ ಅವರು? ಇದ್ರ ಬಗ್ಗೆ ಏನ್ ಕ್ಲಾರಿಟಿ ಸಿಗ್ತಾ ಇದೆ ಸದ್ಯಕ್ಕೆ?
ಚೈತ್ರ, ಇದರಲ್ಲಿ ಒಂದಂತೂ ಸ್ಪಷ್ಟ, ಯಾವಾಗ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅನ್ನುವಂಥ ಒಂದು ಧ್ಯೇಯವಾಕ್ಯದ ಅಂದರೆ ಒಂದು ಘೋಷವಾಕ್ಯ ಬದಲಾವಣೆ ಆಯ್ತಲ್ಲ, ಆ ಒಂದು ಘೋಷವಾಕ್ಯ ಬದಲಾವಣೆಗೆ ಜ ಏನು ಜನಾಕ್ರೋಶ ವ್ಯಕ್ತವಾದಂಥ ಹಿನ್ನೆಲೆಯಲ್ಲಿ ಯಾವಾಗ ಸರ್ಕಾರಕ್ಕೆ ಮುಜುಗರ ಎದುರಾಗಿ ಆ ಒಂದು ಘೋಷವಾಕ್ಯ ಹಿಂಪಡೆದಂಥ ಹಿನ್ನೆಲೆಯಲ್ಲಿ ಕೆಲವೊಂದು ಕಡೆ ಸರ್ಕಾರಕ್ಕೆ ಮುಜುಗರ ಆಗಿತ್ತು. ಅದು ಎಸ್ಪೆಷಲಿ ಸಮಾಜ ಕಲ್ಯಾಣ ಇಲಾಖೆ ಡಾಕ್ಟರ್ ಎಚ್ ಸಿ ಮಾಧವಪ್ಪನವ್ರಿಗೆ ಕೆಲವೊಂದು ಕಡೆಗೆ ತೀವ್ರ ಮುಜುಗರಕ್ಕೊಳಗಾಗಿದ್ರು. ಸೊ ಇದೀಗ ಆ ಒಂದು ಘೋಷವಾಕ್ಯದಿಂದ ಮುಜುಗರದಿಂದ ನಾವು ಹಿಂದೆ ಸರ್ದಿಲ್ಲ ಅನ್ನುವಂಥ ನಿಟ್ಟಲ್ಲಿ ಒಂದು ಸಂದೇಶವನ್ನು ಸಾರುವಂಥ ನಿಟ್ಟಲ್ಲಿ ಎಸ್ಪೆಷಲಿ ನೋಡಿ ಈ ಒಂದು ಕಿರುಚಿತ್ರವನ್ನು ಸಮಾಜ ಕಲ್ಯಾಣ ಇಲಾಖೆಯಿಂದನೇ ರಿಲೀಸ್ ಮಾಡಿರ್ತಕ್ಕಂಥದ್ದು. ಏನು ಶಿಕ್ಷಕ ಶಿಕ್ಷಕರ ಪಾತ್ರದಲ್ಲಿ ನಟಿಸಿರುವಂಥ ಎಚ್ ಸಿ ಮಾಧವಪ್ಪನವರು ಆ ಒಂದು ವಿದ್ಯಾರ್ಥಿಗಳಿಗೆ ಒಂದು ಪಾಠ ಬೋಧನೆಯನ್ನು ಮಾಡಿರ್ತಕ್ಕಂಥದ್ದು. ಅನ್ಯಾಯದ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು, ದೌರ್ಜನ್ಯದ ವಿರುದ್ಧ ನಾವು ಏನು ಪ್ರತಿಭಟನೆಯನ್ನು ಮಾಡಬೇಕು, ಅನ್ಯಾಯಕ್ಕೊಳಗಾದವರ ಪರವಾಗಿ ನಾವು ನಿಲ್ಬೇಕಾಗುತ್ತೆ. ಆಗ ಮಾತ್ರ ನಮ್ಮ ಬದುಕಿಗೆ ಒಂದು ಸಾರ್ಥಕತೆ ಸಿಗುತ್ತೆ. ಎಸ್ಪೆಷಲಿ ಅನ್ಯಾಯವನ್ನು ಪ್ರಶ್ನೆ ಮಾಡುವಂಥ, ಅಂದರೆ ಪ್ರಶ್ನಿಸುವ ಒಂದು ಮನೋಭಾವವನ್ನು ವಿದ್ಯಾರ್ಥಿಗಳು ಪ್ರತಿ ಏನು ಬೆಳೆಸ್ಕೊಳ್ಬೇಕು. ಯಾರೇ ತಪ್ಪು ಮಾಡಿದ್ರು ಕೂಡ ಏನು ಪ್ರಶ್ನೆಯನ್ನು ಮಾಡುವಂಥ ಒಂದು ಮನೋಭಾವವನ್ನು ಬೆಳೆಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ಪದೇ ಪದೇ ಆಗಿ ಹೇಳಿರ್ತಕ್ಕಂಥದ್ದು. ಸೊ ಈ ಮೂಲಕವಾಗಿ ಎಲ್ಲೋ ಒಂದು ಕಡೆಗೆ ವಸತಿ ಶಾಲೆಯ ಮಕ್ಕಳಲ್ಲಿ ಅಂದರೆ ಎಸ್ಪೆಷಲಿ ಏನು ವಸತಿ ಶಾಲೆಯಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಕ್ರಮಗಳ ಬಗ್ಗೆ ಮತ್ತೊಂದು ಕಡೆಯಾಗಿ ಅಂದರೆ ಏನು ವಿದ್ಯಾರ್ಥಿಗಳಲ್ಲಿ ಈ ರೀತಿಯಾದಂಥ ಒಂದು ಮನೋಭಾವವನ್ನು, ಈ ರೀತಿಯಾದಂಥ ಒಂದು ಸಂದೇಶವನ್ನು ಕೊಡುವಂಥ ನಿಟ್ಟಲ್ಲಿ ಎಚ್ ಸಿ ಮಹದೇವಪ್ಪನವರು ಈ ಒಂದು ಕಿರುಚಿತ್ರವನ್ನು ತಯಾರು ಮಾಡಿರ್ತಕ್ಕಂಥದ್ದು. ಎಸ್ಪೆಷಲಿ ಘೋಷವಾಕ್ಯ ಬದಲಾವಣೆಯ ಹಿನ್ನೆಲೆಯಲ್ಲಿ ವಿಪಕ್ಷಗಳು ಮುಗಿಬಿದ್ದು ಜನಾಕ್ರೋಶ ವ್ಯಕ್ತವಾದಂಥ ಬೆನ್ನಲ್ಲೇ ಇದೀಗ ಕಿರುಚಿತ್ರ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಮತ್ತೊಂದು ವಿವಾದದ ಸ್ವರೂಪವನ್ನು ಪಡ್ಕೊಳ್ಳುತ್ತಾ ಅಂಥದ್ದೊಂದು ಚರ್ಚೆಯನ್ನು ಹುಟ್ಟು ಹಾಕಿದೆ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ರಿಲೀಸ್ ಮಾಡಿರ್ತಕ್ಕಂಥ ಒಂದು ಕಿರುಚಿತ್ರ.
ಹೆಬ್ಬಾಕ ತಿಮ್ಮೇಗೌಡ್ರೆ, ಸಾರಿ ಟು ಇಂಟರಪ್ಟ್, ಸಮಾಜ ಕಲ್ಯಾಣ ಇಲಾಖೆ ವಿವಾದವನ್ನ ಮಾಡ್ಕೊಳ್ತು, ತಣ್ಣಗಾಗೂ ಕೂಡ ಇತ್ತು. ಬಟ್ ಈಗ ಈ ಕಿರುಚಿತ್ರವನ್ನ ಯಾವ ಉದ್ದೇಶಕ್ಕೆ ರಿಲೀಸ್ ಮಾಡಿದ್ದಾರೆ, ಯಾರು ರಿಲೀಸ್ ಮಾಡಿದ್ದಾರೆ? ಅಂಡ್ ಮೋರ್ ಓವರ್ ಈಗ ಸಚಿವ ಮಹದೇವಪ್ಪ ಅವರು ಈ ಕಿರುಚಿತ್ರವನ್ನ ರಿಲೀಸ್ ಮಾಡಿದಾರಲ್ಲ, ಏನೋ ಒಂದು ಘೋಷವಾಕ್ಯ ಇದೆಯಲ್ಲ, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತ. ಈಗ ಧೈರ್ಯವಾಗಿ ನಾವು ಕೂಡ ಪ್ರಶ್ನೆ ಮಾಡ್ತಿದೀವಿ, ಇವ್ರು ಯಾಕೆ ಧೈರ್ಯವಾಗಿ ಆ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾ ಇಲ್ಲ ಅಂತ ಹಿಂದೇಟ್ ಯಾಕೆ ಹಾಕ್ತಿದ್ದಾರೆ?
ಹಿಂದೇಟನ್ನು ಆಗ್ತಾ ಇರ್ತಕ್ಕಂಥದ್ದೇ ಏನು ಜನಾಕ್ರೋಶ ವ್ಯಕ್ತವಾದಂಥ ಹಿನ್ನೆಲೆಯಲ್ಲಿ ಅದು ಒಂದು ರೀತಿ ಮುಜುಗರಕ್ಕೊಳಗಾದ್ರಲ್ಲ, ಸೊ ಆಗೋಸ್ಕರ ಅದಕ್ಕೋಸ್ಕರವಾಗಿಯೇ ಅವರು ಏನು ಯಾವುದೇ ರೀತಿಯಾದಂಥ ಸ್ಪಷ್ಟನೆಯನ್ನು ಕೊಡ್ತಾ ಇಲ್ಲ. ಸೊ ಈ ಒಂದು ಕಿರುಚಿತ್ರದ ಮೂಲಕ ಸ್ಪಷ್ಟನೆಯನ್ನು ಕೊಡೋದಕ್ಕೆ ಮುಂದಾಗಿರ್ತಕ್ಕಂಥ ಸ ಎಚ್ ಸಿ ಮಹದೇವಪ್ಪನವರು ಈ ರೀತಿಯಾದಂಥ ಒಂದು ಸಂದೇಶವನ್ನು ಅವ್ರು ರವಾನೆ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸಚಿವ ಎಚ್ ಸಿ ಮಹದೇವಪ್ಪನವರು ತಮ್ಮ ಮಾತಿನುದ್ದಕ್ಕೂ ಕೂಡ ಸಂವಿಧಾನದ ವಿಚಾರವಾಗಿ ಏನು ಮಾತನಾಡುವಂಥವ್ರು. ಇದನ್ನೇ ಸಂವಿಧಾನವೂ ಕೂಡ ಹೇಳಿರ್ತಕ್ಕಂಥದ್ದು. ಅಂದ್ರೆ ಪ್ರಶ್ನಿಸುವ ಮನೋಭಾವನ ಎಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು, ಅನ್ಯಾಯದ ವಿರುದ್ಧ ಸಿಡಿದೇಳಬೇಕು, ದೌರ್ಜನ್ಯಕ್ಕೊಳಗಾದಂಥ ಸಂದರ್ಭದಲ್ಲಿ ಪ್ರತಿಭಟಿಸಬೇಕು ಅನ್ನುವಂಥ ಒಂದು ಮಾತನ್ನ ಉಲ್ಲೇಖ ಮಾಡೋದ್ರ ಮುಖಾಂತರ ಏನು ಈ ಒಂದು ಕಿರುಚಿತ್ರವನ್ನ ತಯಾರು ಮಾಡಿದಾರಲ್ಲ, ಇದು ಎಲ್ಲೋ ಒಂದು ಕಡೆಯಾಗಿ ಆ ಏನು ಅಕ್ರಮದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಎಲ್ಲರೂ ಕೂಡ ಸಿಡಿದೇಳ್ಬೇಕಾಗುತ್ತೆ. ಆ ತಳಹಂತದಲ್ಲೇ ಅಂದರೆ ವಿದ್ಯಾರ್ಥಿ ದಿಸೆಯಲ್ಲೇ ಇಂಥದ್ದೊಂದು ಹೋರಾಟದ ಮನೋಭಾವವನ್ನು ಪ್ರತಿಭಟನೆ ಮಾಡುವಂಥ ಒಂದು ಭಾವನೆಯನ್ನು ಬೆಳೆಸ್ಕೊಳ್ಬೇಕು ಅನ್ನುವಂಥ ಒಂದು ಸಂದೇಶವನ್ನು ಸಾರುವಂಥ ನಿಟ್ಟಲ್ಲಿಯೇ ಈ ಒಂದು ಕಿರುಚಿತ್ರವನ್ನು ತಯಾರು ಮಾಡಿರ್ತಕ್ಕಂಥದ್ದು ಚೈತ್ರ.
ಓಕೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.